ಹಾಯ್ ಚುಪ್.
Hi hello friends, welcome back to our channel. ನೀವು ನೋಡ್ತಾ ಇದ್ದೀರಾ Vanajaakshie Creations. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಇವತ್ತು ಬಂದ್ಬಿಟ್ಟು ಈ ಹಿಂದಿನ ವೀಡಿಯೋಗಳಲ್ಲೆಲ್ಲ ಹೇಳ್ದ ಹಾಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಒನ್ ವೀಕ್ ಆಗೋಯ್ತು. ಹಾಗೆ ಬಟ್ಟೆ ಇದ್ದಿದ್ದರಿಂದ ಇದು ಮದುವೆ ಬಟ್ಟೆಗಳೆಲ್ಲ ಜಾಸ್ತಿ ಇದ್ವಲ್ಲ, ಅವುಗಳನ್ನ ಸ್ಟಿಚ್ ಮಾಡಬೇಕು ಅನ್ನೋ ಇದರಲ್ಲಿ ಒನ್ ವೀಕ್ ಆಗಲೇ ಆಗೋಯ್ತು. ಸರಿ ಅಂದ್ಕೊಂಡು ಮತ್ತೆ ಇದು ಬಂದಿದ್ವು ಬೇರೆ ಮದುವೆ ಬಟ್ಟೆಗಳು, ಆದ್ರೂ ಇರಲಿ ಹೇಗೋ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಬಿಡ್ಬೋದು, ಇದು ಇಲ್ಲಿಗೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ನನ್ನ ಮಗ ಇಬ್ಬರೂ. ಎಲ್ಲಿಗೆ ಅಂತ ಹೇಳಿದರೆ ಹೇಳ್ದೆ ಅಲ್ವಾ, ನಮ್ಮಪ್ಪ ಅವರು ಹಾಸ್ಪಿಟ್ಲಲ್ಲಿದ್ದರು ಅಂತ. ಅವರು ಹಾಸ್ಪಿಟ್ಲಲ್ಲಿ ಒನ್ ವೀಕ್ ಇದ್ದು ಮತ್ತೆ ಡಿಸ್ಚಾರ್ಜ್ ಆಗಿ ಮನೆಗೆ ಕೂಡ ಬಂದುಬಿಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ನಾನು ನನ್ನ ಮಗ. ನೋಡಿ ಇಲ್ಲಿ ಬಂದ್ಬಿಟ್ಟು ಚೇಪೆಕಾಯಿ ಈ ಥರ ರೋಡಲ್ಲಿ ಇಟ್ಕೊಂಡಿರ್ತಾರೆ, ಅವುಗಳನ್ನ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇದ್ದಾವೆ ಅಷ್ಟೊಂದು ದಪ್ಪವಾಗಿ. ಅಂದರೆ ನನಗೆ ಇಷ್ಟವಾದ ಫ್ರೂಟಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. ಚಿಕ್ಕವರಿದ್ದಾಗ ಎಲ್ಲನೂ ಎಲ್ಲಂದರೆ ಅಲ್ಲಿ ಗಿಡಗಳು ಆ ಥರ ಎಲ್ಲ ಇರ್ತಾಯಿದ್ವಲ್ಲ, ಯಾವಾಗ್ಲೂ ಅವು ದೊಡ್ಡವಾಗೋಕ್ಕೆ ಮುಂಚೆನೇ ಕಿತ್ಕೊಂಡು ತಿಂದ್ಬಿಡ್ತಾಯಿದ್ವಿ ಆವಾಗ ನಮ್ಮ ಊರಲ್ಲಿ ಎಲ್ಲನೂ. ಇವಾಗನೂ ನಮ್ಮವರು ನನಗಿಷ್ಟ ಅಂತ ಹೇಳ್ಬಿಟ್ಟು ತೊಗೊಂಬಂದು ಎಲ್ಲನೂ ಕೊಡ್ತಾ ಇರ್ತಾರೆ. ಇದು ಬಂದ್ಬಿಟ್ಟು ರೋಡಲ್ಲಿ ಈ ಥರ ಇರ್ತವೆ. ಮೇಯ್ನ್ ನಮ್ಮಪ್ಪ ಬಂದರೆ ಸಾಕು, ಮೇಯ್ನು ಅದು ಚೇಪೆಕಾಯಿ ಇದ್ದೇ ಇರುತ್ತೆ. ಈ ಹಿಂದಿನ ವಿಡಿಯೋದಲ್ಲಿ ತೋರಿಸ್ದಿ ಇದ್ದೆ ಅಲ್ವಾ, ನಮ್ಮೂರಿಗೆ ಹಬ್ಬಕ್ಕೆ ಬಂದಾಗ ಮತ್ತೆ ಊರಿಗೆ ಹೋಗಿ ಬಂದಮೇಲೆ ಅದೇ ಕೆಲಸಕ್ಕೆ ನನಗೋಸ್ಕರನೇ ಚೇಪೆಕಾಯಿ ತಗೊಂಬಂದಿದ್ರು. ನೋಡಿ ಇವಾಗ ಬಸ್ಸಲ್ಲಿ ನಾನು ನನ್ನ ಮಗ ಇಬ್ಬರೂ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಅದನ್ನು ಅಷ್ಟೇ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಚಿಂತಾಮಣಿ ಹತ್ರ, ಅಂದರೆ ಅಲ್ಲಿ ಬರುತ್ತೆ, ಅಂದರೆ ಇನ್ನೂ ಸ್ವಲ್ಪ ಮುಂದೆ ಚಿಂತಾಮಣಿ ಬರೋದು, ಅದಕ್ಕಿಂತ ಈ ಕಡೆಯೇ ಬುರ್ಮಕ್ಳಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ನಾನು ನನ್ನ ಚಿಕ್ಕ ಮಗ. ನನ್ನ ದೊಡ್ಡ ಮಗ ಮನೆ ಹತ್ರನೇ ಇದ್ದ. ಕೋಳಿ ಈ ಥರ ಎಲ್ಲನೂ ಇತ್ತಲ್ವ, ಅವುಗಳನ್ನ ಎಲ್ಲನೂ ನೋಡ್ಕೊಳ್ಳೋಕ್ಕೆ. ಅದು ಬೇರೆ ಇರೋ ಥರ ಇರಲಿಲ್ಲ ಇವತ್ತು. ಅಂದರೆ ಇವತ್ತು ಸೋಮವಾರ, ಸೋಮವಾರ ಹೋಗಿ ನೆಕ್ಸ್ಟ್ ಮಂಗಳವಾರ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋಂಥದ್ದು. ಆ ಥರ ಏನಾಯಿತು ಹೇಗೆ ಏನು ಅಂತ ಹೇಳ್ಬಿಟ್ಟು ಹಾಗೆ ತೋರಿಸ್ತೇನೆ, ನೋಡ್ತಾಯಿರಿ. ಇನ್ನೇನು ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಅಂದರೆ ಬಸ್ ಇರ್ತವೆ, ತುರು ಬಸ್ಸು ಇರುತ್ತೆ. ಇಲ್ಲಿ ಹತ್ತಿದ್ರೆ ಅಲ್ಲಿ ಇಳ್ಕೊಬೋದು ಬೆಂಗಳೂರಲ್ಲಿ, ಇಲ್ಲಾಂದರೆ ಇಲ್ಲಿ ಹತ್ತಿ ಚಿಂತಾಮಣಿಯಲ್ಲಿ ಇಳಿದು ಮತ್ತೆ ನೆಕ್ಸ್ಟ್ ಬಸ್ಸನ್ನು ಹತ್ಕೋಬೋದು. ಸಿಗಲಿಲ್ಲ ಬಸ್ಸಸ್ ಅಂತ ಹೇಳಿದ್ರೆ ಆ ಥರ ಎಲ್ಲ.
ಸರಿ, ಇನ್ನು ಯಾರಾದರೂ ಒಬ್ಬರು ನನಗೆ ಜೊತೆಗಿರಲೇಬೇಕಲ್ವ, ಅದಕ್ಕೋಸ್ಕರ ನನ್ನ ಮಗನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನೇನು ಒನ್ ವೀಕಿಂದ ಊ ಇಲ್ಲ ಊರಿಗಾದರೂ ಹೋಗ್ತಾಯಿದ್ದೆ. ಈ ಬಟ್ಟೆ ಸ್ಟಿಚ್ ಮಾಡಿಬಿಟ್ಟು ಊರಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನು ಅಷ್ಟರಲ್ಲಿ ಈ ಥರ ಆಯ್ತಲ್ವ, ಅಲ್ಲಿದ್ದರು ಮನೆಯಲ್ಲೇ. ಸರಿ ಅಂತೇಳ್ಬಿಟ್ಟು ಅಲ್ಲಿ ಮನೆಗಾದರೂ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಂತೇಳ್ಬಿಟ್ಟು ಹೋಗ್ತಾ ಇರೋಂಥದ್ದು. ಇನ್ನೇನು ಮಾಡೋದು, ಆ ಥರ ಇರುತ್ತೆ. ಇನ್ನು ಅವ್ರಿಗೆ ಅಪ್ಪ ಅಮ್ಮ ಅಂತ ಅಂದರೆ ಅವ್ರಿಗೇನಾದರೂ ಆದರೆ ಇಲ್ಲಿ ನಾವು ಇರೋ ಹತ್ರ ಕೆಲಸ ಮಾಡೋಕ್ಕೂ ಆಗಲ್ಲ, ಸುಮ್ಮನೆ ಇರೋಕ್ಕೂ ಆಗಲ್ಲ, ಆ ಕಡೆ ಹೋಗೋಕ್ಕೂ ಆಗಲ್ಲ, ಬರೋಕ್ಕೂ ಆಗಲ್ಲ, ಈ ಥರ ಆಗ್ಬಿಡುತ್ತೆ. ಈ ಥರ ಟೈಮ್ಗಳಲ್ಲೇ ಅನಿಸುತ್ತೆ. ಅದಕ್ಕೆ ಹತ್ರ ಇದ್ದರೆ ಏನೋ ಈ ಥರ ನೋಡಬೇಕು ಅಂತಾಗ ಹೋಗಿ ನೋಡಿಕೊಂಡು ಬಂದ್ಬಿಡ್ಬೋದು. ಇಲ್ಲ ಈ ಥರ ನೋಡಿ, ನಾನು ಅಷ್ಟೇ ಒಂದು ಮೂರು ಬಸ್ ಚೇಂಜ್ ಮಾಡಿಕೊಂಡು ಹೋಗಬೇಕು. ಎಲ್ಲಿಗಾದರೂ ಹೋಗಲಿ, ನಮ್ಮ ಅಕ್ಕ ಅವ್ರ ಊರಿಗಾಗಲಿ ನಮ್ಮೂರಿಗಾಗಲಿ ಎಲ್ಲಿಗಾದರೂ ಹೋಗ್ಲೂ ಒಂದು ಮೂರು ಬಸ್ಸು ಚೇಂಜ್ ಮಾಡಿಕೊಂಡೇ ಹೋಗಬೇಕು, ಆ ಥರ ಇರುತ್ತೆ. ಅವಾಗ ಅನಿಸುತ್ತೆ, ಅದಕ್ಕೆ ಅದು ಹತ್ರ ಇದ್ದರೆ ನಾವು ಈ ಥರ ಅಂದ್ಕೊಂಡಾಗ ಹೋಗಿ ಬಂದ್ಬಿಡ್ಬೋದು. ಇವಾಗ ನಮ್ಮವ್ರು ಹೇಳ್ತಾರೆ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡು ಅಂತ, ಆ ಥರ ಹೋಗೋಕ್ಕೂ ಆಗೋದಿಲ್ಲ. ಹೇಳ್ದೆ ಅಲ್ವ, ಇಲ್ಲಿಂದ ಅಲ್ಲಿಗೆ ಹೋಗೋದೇ ಒಂದು ಮಧ್ಯಾಹ್ನ ಆಗುತ್ತೆ. ಮತ್ತು ಅಲ್ಲಿಂದ ಅಲ್ಲಿರೋ ಥರನೂ ಇರೋದಿಲ್ಲ, ಒಂದು ಬಂದು ಹೋಗಿ ಸುಮ್ಮನೆ ಒಂದು ಸ್ಟ್ರೈನ್ ಒಂದು ಆಗುತ್ತೆ ಅಷ್ಟೇ, ಅಲ್ಲಿ ಅಷ್ಟು ದೂರದಿಂದ ಹೋಗಿ ಬಂದು. ಇಲ್ಲೊಂದು ಚಿಕ್ಕ ದೇವಸ್ಥಾನ, ಆ ಆ ಕಡೆ ಒಂದು ದೊಡ್ಡ ದೇವಸ್ಥಾನ ಕ್ರಾ ಕಾರ್ಪೊರೇಷನ್ ಹತ್ರ ಈ ತ ಇತ್ತು. ಅದು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಒಳಗಡೆ ಶಿವನಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅವತ್ತು ಬೇರೆ ಸೋಮವಾರ ಅಲ್ವಾ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ನಮ್ಮಪ್ಪ ಅಮ್ಮ ಎಲ್ಲ ಇದ್ದರು. ಹಾಗೆ ಅವ್ರನ್ನೂ ನೋಡಿಕೊಂಡು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಂಗಳವಾರನೇ ಬಂದ್ಬಿಡೋಣ ಅಂತೇಳಿ ಹೋಗಿ ಅಂತ ಅಂದ್ಕೊಂಡು ಹೋಗಿದ್ದಲ್ವ, ಅದು ಆಗಲಿಲ್ಲ. ಹಾಗೆ ನಾನಿನ್ನು ಪಾರ್ಲರ್ಗೆಲ್ಲನೂ ಅದೊಂದು ಇದೊಂದು ತೊಗೋಬೇಕಾಗಿತ್ತು, ಫ್ಯಾನ್ಸಿ ಐಟಮು ಎಲ್ಲನೂ ಅದನ್ನೇ ತೊಗೊಂಬಂದು ಇಟ್ಕೊಂಡಿದ್ದೀನಿ ಅಲ್ಲಿ. ಆಗ ತಾನೇ ಬಂದಿದ್ದೆ. ಸರಿ ಅಂತೇಳ್ಬಿಟ್ಟು ಅಲ್ಲಿ ಏನೇನೋ ಅಲ್ಲಿ ಒಂದು ಫ್ರೂಟ್ಸ್ ಎಲ್ಲ ಇತ್ತು, ಅದನ್ನು ತೊಗೊಂಬಂದು ಸೀಸನಲ್ ಫ್ರೂಟ್ಸ್ ಅಲ್ವ ಇವೆಲ್ಲನೂ, ಇದೆಲ್ಲ ಇತ್ತು. ಅದಕ್ಕೆ ಐಸ್ ಆಪಲ್ ಅಂತ ಎಲ್ಲ ಕರಿತೀವಲ್ಲ ಅವೆಲ್ಲ ನಮ್ಮಪ್ಪ ಅವರು ಎಲ್ಲನೂ ಕೂತ್ಕೊಂಡು ಎಲ್ಲರೂ ತಿಂತಾಯಿದ್ದೀವಿ. ತೊಗೊಂಬಂದಿದ್ದು ಐಟಮ್ಸ್ ತೊಗೊಂಬಂದಿರೋದನ್ನು ಅಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಇದು ನೆಕ್ಸ್ಟ್ ಡೇ ಐಟಮ್ಸ್ ತೊಗೊಂಬಂದಮೇಲೆ ನೆಕ್ಸ್ಟ್ ಡೇ ರೆಡಿಯಾಗಿ ಬರ್ತಾಯಿದ್ದೀವಿ. ಬುಧವಾರ, ಗುರುವಾರ ಬ ಅಯ್ಯೋ ಸಾರಿ, ನೋಡಿ ಇಲ್ಲಿ ಬಂದ್ಬಿಟ್ಟು ಲಾಲ್ಬಾಗ್ ಕೂಡ ಬರುತ್ತೆ. ನಾವು ಬರೋ ರೋಡಲ್ಲೇ ಮತ್ತೆ ಮಾರ್ಕೆಟಿಗೆ ಬಂದು ಮತ್ತೆ ಈ ಕಡೆ ನಮ್ಮೂರು ಬಸ್ ಹತ್ತಿ ಬರಬೇಕಾಗತ್ತೆ. ಹಾಗೆ ಒಂದು ಕ್ಲಿಪ್ಪಿಂಗ್ ಅದನ್ನು ನಿಮಗೆ ತೋರಿಸೋಣ ಅಂತೇಳಿ ತೋರಿಸ್ದೆ. ನಾವು ಹೋಗಿದ್ದು ಸೋಮವಾರ, ಮತ್ತು ಮಂಗಳವಾರನೇ ಬಂದ್ಬಿಡೋಣ ಅಂತೇಳಿ ಅಂದ್ಕೊಂಡು ಹೋಗಿದ್ದು, ಅದು ಆಗಲಿಲ್ಲ. ಸರಿ, ಇನ್ನು ಐಟಮ್ಸ್ ಎಲ್ಲ ತೊಗೊಳ್ಳೋಷ್ಟ್ರೊಳಗೆ ಲೇಟ್ ಆಗುತ್ತೆ, ಮತ್ತು ಇಲ್ಲಿಗೆ ಬರೋಷ್ಟ್ರೊಳಗೆ ಒಂದು ಟೆನ್ ಟೆನ್ ತರ್ಟಿ ಆ ಥರ ಆಗಿಬಿಡುತ್ತೆ, ಕತ್ತಲು ಆ ಥರ ಅಂತೇಳ್ಬಿಟ್ಟು.
ನೆಕ್ಸ್ಟ್ ಡೇ ಹೋಗಿ ಅಂತೆ ಅಂತ ಹೇಳೋದಕ್ಕೆ ನೆಕ್ಸ್ಟ್ ಡೇ ಅಂತ ಹೇಳಿ ಬಂದು ಬರ್ತಾ ಇರೋದು ಬುಧವಾರ. ನನ್ನ ಮಗ ವಿಡಿಯೋ ಮಾಡ್ಕೊಂಡಿದ್ದಾನೆ, ನಾನೇನೋ ಯೋಚನೆ ಮಾಡ್ತಾ ಏನೋ ನೋಡ್ಕೊಂಡು ಹಾಗೇ ಇದ್ದೆ, ಹಾಗೆ ವಿಡಿಯೋ ಮಾಡ್ಕೊಂಡಿದ್ದಾನೆ. ಅದನ್ನು ವಿಡಿಯೋ ನೋಡಿದಾಗ ಅರ್ಥ ಆಯಿತು, ಇವು ಇದನ್ನು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಬಂದ್ಬಿಟ್ಟು ಈ ಥರ ಮನೆಗೆ ಡೆಕೋರೇಷನ್ ಐಟಮ್ಸ್ ಎಲ್ಲ ಇದ್ವು. ಈ ಥರ ಒಂಥರ ಸಣ್ಣ ಪುಟ್ಟ ಇವುಗಳನ್ನ ನೋಡಿದ್ರೆ ನನಗೆ ಒಂಥರ ತುಂಬಾ ಖುಷಿಯಾಗುತ್ತೆ. ನೋಡಿ ಇಲ್ಲಿ ನೀರು ವಾಟರ್ ಫಾಲ್ಸ್ ಥರ. ನೋಡಿ ಇಲ್ಲಿ ಪಾಟ್ಸು ಗ್ರೀನ್ ಕಲರ್ವು ಎಷ್ಟು ಚೆನ್ನಾಗಿದ್ದಾವೆ ಗಿಡಗಳು ಇಟ್ಟಿರೋಂಥವು. ಮತ್ತು ಅಲ್ಲಿಂದ ಮನೆಗೇನು ಬಂದುಬಿಟ್ವೆ. ಬುಧವಾರ ಬಂದಮೇಲೆ ಇದು ಅವತ್ತು ಸಾಯಂಕಾಲನೇ ಒಂದು ಫೈವ್ ಆ ಥರ ಎಲ್ಲನೂ ಬಂದುಬಿಟ್ಟಿದ್ದೆ. ಬಂದುಬಿಟ್ಟಿದ ಮೇಲೆ ಇದನ್ನೆಲ್ಲ ಐಟಮ್ಸ್ ಎಲ್ಲ ಎತ್ತಿ ಇಟ್ಬಿಟ್ರೆ ಮತ್ತು ನೆಕ್ಸ್ಟು ಇದ್ದಾವೆ. ಇವಾಗ ಇಲ್ಲಿ ಕವರ್ಗೆ ಇಟ್ಟಿದ್ದೀನಲ್ಲ ಅಷ್ಟೊಂದು ಬಟ್ಟೆ ಇದ್ದಾವೆ ಸ್ಟಿಚ್ ಮಾಡೋದು. ಅದಕ್ಕೆ ನಾವು ಇರೋ ಲೆಕ್ಕ ಹೋಗೋ ಥರನೇ ಇರಲಿಲ್ಲ. ನಾನು ನಾನು ಹೋಗಿದ್ದಾಗ ಸೋಮವಾರ ಅಲ್ವಾ ಹೋಗಿದ್ದಿದ್ದು, ಅವರು ಕೇಳಿದ್ದಿದ್ದು ಬಟ್ಟೆ ನನಗೆ ಮದುವೆ ಬಟ್ಟೆ ಕೊಡಬೇಕು ಅಂತ ಹೇಳ್ಬಿಟ್ಟು ಗುರುವಾರ ಮತ್ತು ಗುರುವಾರ ಗಂಡನ ಕಡೆಯವರು ಗುರುವಾರ ಕೊಡಬೇಕು ಅಂತ ಹೇಳಿದ್ದಾರೆ, ಹೆಣ್ಣಿನ ಕಡೆಯವರು ಶನಿವಾರ ಕೊಡಬೇಕು ಅಂತ ಹೇಳಿದರು. ಮದುವೆ ಬಟ್ಟೆಗಳು ಬಂದಿದ್ವು, ಆ ಥರ ಕೇಳಿದರು. ಆ ಥರ ಹೋಗೋ ಥರನೇ ಇರಲಿಲ್ಲ ನನಗೆ. ಹೋಗ್ಬೇಕು ಹೋಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡೇ ಇದ್ದೆ ಅಲ್ವಾ, ಅದಕ್ಕೋಸ್ಕರ ಏನೇ ಆದರೂ ಆಗಲಿ ಅಲ್ಲಿಗೆ ಬೇಕಾದರೆ ಹೋಗಿ ಬಂದ್ಬಿಟ್ಮೇಲೆ ಇಲ್ಲಿ ನೈಟೂ ಇದ್ದುಕೊಂಡು ಸ್ಟಿಚ್ ಮಾಡಿಕೊಂಡು ಏನೋ ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ಬೋದು, ನಾನು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದೆ ಅಂಥದ್ದು. ಯಾರಿಗೂ ಎಲ್ಲಿ ಹೇಳಿರಲಿಲ್ಲ ಈ ಥರ ಹೋಗ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ಅವ್ರಿಗೆ ಈ ಥರ ಯಾರಿಗೂ ಗೊತ್ತಿರಲಿಲ್ಲ ನಾನು ಹೋಗೋದು. ಆ ಥರ ಹೋಗಿ ಬ ನೋಡಿಕೊಂಡು ಬಂದಿದ್ದಂಥದ್ದು. ಏನೋ ನಾವು ಅವ್ರಿಗೆ ಇದು ಏನಾದರೂ ಎಲ್ಪ್ ಮಾಡೋಕ್ಕಾಗತ್ತೋ ಇಲ್ವೋ, ಏನೋ ಮಾಡ್ತೀವೋ ಏನೋ, ಅಕಸ್ಮಾತ್ ನಾವು ಒಳ್ಳೆಯ ಮಾತು ಒಳ್ಳೆಯ ಇದು ಏನೋ ಅವ್ರ ಮುಂದ್ಗಡೆ ಸ್ವಲ್ಪ ನಕ್ಕೊಂಡು ಒಳ್ಳೆಯ ಮಾತಾಡಿ ಅವ್ರಿಗೆ ಸಮಾಧಾನ ಆಗೋ ಥರ ಒಂದು ಮಾತಾಡಿದ್ರೂ ಸಾಕು ನಮ್ಗೆ. ನಾವು ದುಡ್ಡೇ ಕೊಡಬೇಕು, ನಾವು ಅವ್ರಿಗೆ ಸೇವೆನೇ ಮಾಡಬೇಕು, ನಾವು ನಾವು ಅವ್ರಿಗೆ ಅದೇ ಕೊಟ್ಟು ತಂದು ಕೊಡಬೇಕು, ಇದು ತಂದು ಕೊಡಬೇಕು ಅನ್ನೋದೇ ಇಲ್ಲ. ನಾವು ಈ ಥರ ಒಳ್ಳೆಯ ಮಾತಾಡಿ ಅವ್ರ ಮುಂದ್ಗಡೆ ನಕ್ಕೊಂಡು ಅವ್ರಿಗೆ ಒಂಥರ ಗೌರವ ಮರ್ಯಾದೆ ಕೊಡ್ತಾಯಿದ್ದೀವಿ ಅಂತ ಹೇಳಿ ತೋರಿಸಿದ್ರೆ ಅಷ್ಟೇ ಸಾಕು ಅವ್ರಿಗೆ. ಆ ಪ್ರೀತಿ ಒಂದು ಸಾಕು, ಇನ್ನೇನು ಅವ್ರೇನು ಬಯಸೋದಿಲ್ಲ ನಮಗೆ ಅದು ಬೇಕು ಇದು ಬೇಕು ಅಂತ ಹೇಳಿಬಿಟ್ಟು. ನಾವು ಮಕ್ಕಳಾಗಿ ಅವರು ಚಿಕ್ಕವರಿಂದ ಅಷ್ಟು ದೊ ಬೆಳೆಸಿ ದೊಡ್ಡವರನ್ನಾಗಿಸಿ ಬೆಳೆಸಿ ಇದು ಮಾಡಿದ್ದಕ್ಕೆ ನಮ್ಮ ಕೈಯಲ್ಲಿ ಅವರ ಋಣ ತೀರ್ಸೋಕ್ಕಂತೂ ಆಗೋದಿಲ್ಲ, ತಂದೆ ತಾಯಿ ಋಣ. ಈ ಥರ ಏನೋ ನಮಗೆ ತೋಚಿದ್ದಂಥದ್ದು ಸಣ್ಣ ಪುಟ್ಟ ಸಹಾಯ ಮಾಡಿದ್ರು ಅವ್ರಿಗೆ ಅಷ್ಟೇ ಖುಷಿ ಆಗುತ್ತೆ ಅಂತ. ಸಹಾಯ ಅಂದರೆ ಏನೂ ಇಲ್ಲ, ನಾವು ಹೇಳ್ದೆ ಅಲ್ವಾ ಅವ್ರಿಗೆ ಅದು ಕೊಡಬೇಕು ಇದು ಕೊಡಬೇಕು ಅಂತಲೂ ಏನೂ ಇಲ್ಲ. ನಾವು ಏನು ಕೆಲವರೆಲ್ಲ ಏನು ತಂದು ಹಾಕ್ತಾಯಿದ್ದೀವಲ್ಲ ಏನು ಅವ್ರಿಗೆ ಇರೋಕ್ಕೆ ಅಂತ ಹೇಳಿ ಕೆಲವ್ರು ಅಂದ್ಕೋಬೋದು.
ಅಂದ್ಕೊಳ್ಳೋದಲ್ಲ ಹೆಚ್ಚು, ನಾವು ಮಾತಾಡೋ ಮಾತು ಒಂಥರ ಅವ್ರ ಮಾ ಅವ್ರ ಮುಂದ್ಗಡೆ ನಕ್ಕೊಂಡು ಸಮಾಧಾನದಿಂದ ನಕ್ಕೊಂಡು ಮಾತಾಡಿ ಇದು ಮಾಡಿದ್ರೆ ಅವ್ರಿಗೆ ಅದೇ ಒಂಥರ ಖುಷಿ ಆಗಿಬಿಡುತ್ತೆ. ಓ ನನ್ನ ಮಗ ಈ ಥರ, ನನ್ನ ಮಗಳು ಈ ಥರ ಅಂತ ಹೇಳಿಬಿಟ್ಟು ಅಷ್ಟು ಮಾಡಿದ್ರೂ ಸಾಕು ಅವ್ರಿಗೆ. ಎಷ್ಟು ಕೋಟಿ ಕೊಟ್ಟಷ್ಟು ಅವರು ಎಷ್ಟು ನೋವಿದ್ರೂ ತೀರೋಗುತ್ತೆ, ಆ ಥರ ಇರ್ತಾರೆ. ಕೆಲವೊಬ್ರಿಗೆ ಅದು ಕೊಡೋಕ್ಕೂ ಕಷ್ಟನೇ. ಕೆಲವ್ರು ಅಂದ್ಕೋಬೋದು, ಏನು ನಾವು ಮಾಡ್ತಾ ಇಲ್ವಾ, ಇದು ಮಾಡ್ತಾ ಇಲ್ವಾ, ಇನ್ನೇನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನಾವು ಹೇಳ್ದಲ್ವ, ಮಾಡೋದು ಹೆಚ್ಚಲ್ಲ, ನಮ್ಮ ಮಾತು, ನಮ್ಮ ಪ್ರೀತಿ ವಿಶ್ವಾಸ ಅದು ಮುಖ್ಯ ಆಗುತ್ತೆ ಅಷ್ಟೇ ತಾನೇ. ನಾವು ಕೋಟಿ ಕೊಟ್ಟರು ಅದು ಬರೋದಿಲ್ಲ. ಸರಿ ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ಟು ನೋಡಿ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೆ ಅಲ್ವಾ. ಈ ನಡುವೆ ಎಲ್ಲ ಬಟ್ಟೆ ಸ್ಟಿಚ್ ಮಾಡಿದೆ ಅಲ್ವಾ, ಆ ಬಟ್ಟೆ ಸ್ಟಿಚ್ ಮಾಡಿದೆಲ್ಲ ನೋಡಿ ಇಷ್ಟಕ್ಕೂ ಟ್ವೆಂಟಿ ತೌಸಂಡು ಆ ಥರ ಎಲ್ಲನೂ ಖಾಲಿ ಮಾಡಿಕೊಂಡು ಬಂದಿದ್ದಾಯಿತು. ನೀವು ಅಂದ್ಕೋಬೋದು ಸ್ಟಿಚ್ ಮಾಡಿ ಮಾಡಿ ಇವರು ಬಟ್ಟೆಗಳನ್ನ ಏನು ಮಾಡ್ತಾರೆ ಅಂತ. ನೋಡಿ ಇವಾಗ ಹೋಗಿ ಈ ಥರ ಎಲ್ಲನೂ ಇವುಗಳಿಗೆ ಇಟ್ಬಿಟ್ಟು ಬಂದಿದ್ದಾಯಿತು. ಹೋಗಿದ್ದಕ್ಕೆ ಈ ಥರ ಇದು ಅಂದರೆ ನಾನು ಬೇರೆ ಎಲ್ಲೋ ಹೋಗಬೇಕಾಗಿದೆ, ಅಲ್ಲಿಗೆ ಹೋಗೋದಕ್ಕೆ ಖರ್ಚಿಗಿರಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದಿದ್ದು. ನಮ್ಮಕ್ಕ ನೀನು ಇಟ್ಕೊಂಡಿದ್ರೆ ನೀನೆಲ್ಲ ಖರ್ಚು ಮಾಡಿಬಿಡ್ತೀಯ, ನಡಿ ಈ ಥರ ಐಟಮ್ಸ್ ಆದರೂ ತಗೋ ಮನೆಗೆ, ಅಯ್ಯೋ ಏನಾದರೂ ಇದಕ್ಕಾದರೂ ಅಂಗಡಿಗಾದರೂ ಆಗತ್ತೆ, ಅದರಿಂದ ದುಡ್ಡು ಬರುತ್ತಲ್ವ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಇರಲಿಲ್ಲ, ಅವ್ರು ಕರ್ಕೊಂಡೋಗಿ ಕೊಡ್ಸ್ಕೊ ತರಿಸ್ಕೊಂಡು ಬಂದಿದ್ದಂಥದ್ದು. ಸರಿ ಅಂತೇಳ್ಬಿಟ್ಟು ಇಲ್ಲಿನೂ ಆಗೋಗಿತ್ತು ಕೆಲವೊಂದು ಐಟಮ್ಸು ಎಲ್ಲನೂ ಬೇಕಾಗಿರೋವು, ಅದಕ್ಕೋಸ್ಕರನೂ ಎಲ್ಲನೂ ತೊಗೊಂಬಂದಿದ್ದೀನಿ. ಹಾಗೆ ವಿಡಿಯೋ ಮಾಡಿನೂ ತೋರಿಸ್ತಾ ಇದ್ದೀನಿ. ನೀವು ಈ ಕಡೆ ಬರೋವರು ಯಾರಿಗಾದರೂ ನಿಮಗೆ ಬೇಕಾದರೆ ಈ ವಿಡಿಯೋ ನೋಡಿ. ಈಗಾಗಲೇ ಬಂದು ಒನ್ ವೀಕು ಟೆನ್ ಡೇಸ್ ಆ ಥರ ಆಗೋಗಿದೆ. ನೀವು ಬಂದು ನೋಡಿರ್ತೀರ, ನೋಡದೇ ಇರೋವರು ಈ ಥರ ಎಲ್ಲನೂ ತೊಗೊಂಬಂದಿದ್ದೀನಿ, ಬಂದು ತೊಗೊಂಡು ಹೋಗ್ಬೋದು. ಈ ನಡುವೆ ಎಲ್ಲನೂ ಬಟ್ಟೆ ಸ್ಟಿಚ್ ಮಾಡಿದ್ದಿದ್ದು, ಕೂಡಿಟ್ಕೊಂಡಿದ್ದಿದ್ದು ಎಲ್ಲನೂ ಇದೆ ಇವತ್ತು ಎಲ್ಲ ಖರ್ಚು ಮಾಡಿಕೊಂಡು ಖಾಲಿ ಮಾಡಿಕೊಂಡು ಬಂದಿರೋಂಥದ್ದು ಎಲ್ಲನೂ ಝೀರೋ. ಇನ್ನು ಬಟ್ಟೆ ಸ್ಟಿಚ್ ಮಾಡಿ ಇನ್ನೆಲ್ಲೋ ಹೋಗೋ ಹೋಗ್ಬೇಕಲ್ವ, ಅಲ್ಲಿಗೆ ರೆಡಿ ಮಾಡ್ಕೋಬೇಕು. ನೋಡೋಣ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತೇಳ್ಬಿಟ್ಟು ಹಾಗೆ ನಿಮಗೂ ಹೇಳ್ತಾ ಇರ್ತೀನಿ, ನೀವು ನೋಡ್ತಾಯಿರಿ. ನಿಮಗೆ ನೀವು ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾಯಿದ್ರೆ ತುಂಬ thank you so much. ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇರೋವರಿಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ವಿಡಿಯೋಸು ಇಷ್ಟ ಆದರೆ ಇನ್ನಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋಸು ಏನಾದರೂ ಸ್ವಲ್ಪ ಆದರೂ ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ನನ್ನದು ಬ್ಲೌಸ್ ಡಿಸೈನ್ಸು, ಕುಚ್ಚು ಡಿಸೈನ್ಸು, ವ್ಲಾಗ್ಸು, ಅಡುಗೆ ಈ ಥರ ಎಲ್ಲನೂ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಬಾಯ್.